ಎಲ್ಲಿ ಸತ್ಯ ಇರುತ್ತದೆಯೋ ಅಲ್ಲಿ ಹಠ ಇರುತ್ತದೆ. ಎಲ್ಲಿ ಪ್ರಾಮಾಣಿಕತೆ ಇರುತ್ತದೆಯೋ ಅಲ್ಲಿ ಒಳ್ಳೆಯ ನಡವಳಿಕೆ ಇರುತ್ತದೆ. ಎಲ್ಲಿ ಕೋಪವಿರುತ್ತದೆಯೋ ಅಲ್ಲಿ ಹೆಚ್ಚು ಪ್ರೀತಿ ಇರುತ್ತದೆ. ಸುಳ್ಳಾಗಿ ನಟನೆ ಮಾಡಲು ಗೊತ್ತಿಲ್ಲದವರು ಮೊದಲು ವ್ಯಕ್ತಪಡಿಸುವುದು ಕಣ್ಣೀರು ಮತ್ತು ಕೋಪ. ತಿಳುವಳಿಕೆಗಿಂತ ನಡವಳಿಕೆಯೇ ಶ್ರೇಷ್ಠ. ಏಕೆಂದರೆ ಕೆಲವೊಮ್ಮೆ ತಿಳುವಳಿಕೆ ಸೋಲ್ಬೋದು, ಆದರೆ ಉತ್ತಮ ನಡವಳಿಕೆ ಎಂದೂ ಸೋಲುವುದಿಲ್ಲ. ಹಣ ಮತ್ತು ವಿದ್ಯೆ ಇದ್ದ ಮಾತ್ರಕ್ಕೆ ದೊಡ್ಡವರಾಗುವುದಿಲ್ಲ. ಗುಣ ಹಾಗೂ ವ್ಯಕ್ತಿತ್ವ ಇದ್ದಾಗ ಮಾತ್ರ ದೊಡ್ಡ ಮನುಷ್ಯ ಆಗಲು ಸಾಧ್ಯ. ಸುಳ್ಳು ನಗುತ್ತಿರುವಾಗ ಸತ್ಯ ಅಳ್ತಿರ್ಬೋದು, ಆದರೆ ಸತ್ಯ ನಕ್ಕಾಗ ಸುಳ್ಳು ಸತ್ತೇ ಹೋಗುತ್ತದೆ. ಕೋಪ ಬಂದಾಗ ಕಿರಿಚಾಟ ಮಾಡುವುದಕ್ಕೆ ಬಲ ಬೇಡ, ಆದರೆ ಕೋಪ ಬಂದಾಗ ಸುಮ್ಮನಿರಲು ಬಹಳ ಬಲ ಬೇಕಾಗುತ್ತದೆ. ನಿನ್ನ ತಾಳ್ಮೆ ನಿನ್ನನ್ನು ಒಳ್ಳೆಯ ಸ್ಥಾನಕ್ಕೆ ಕರೆದೊಯ್ಯುತ್ತದೆ. ಜೀವನದಲ್ಲಿ ಏನಾದರೂ ಪಡಿಬೇಕಾದರೆ ಅದಕ್ಕೆ ಬೇಕಾದ ಪ್ರಯತ್ನ ಮಾಡಲೇಬೇಕು. ಪ್ರಯತ್ನವಿಲ್ಲದೆ ಯಾವುದೂ ದೊರೆಯುವುದಿಲ್ಲ. ಬೀಳುವ ಕಣ್ಣೀರು ಹನಿಯೊಂದು ಕೇಳುತ್ತೆ, ಯಾಕೆ ಯಾವಾಗಲೂ ನೀ ನನ್ನ ದೂರ ಮಾಡ್ತೀಯ ಅಂತ. ಅದಕ್ಕೆ ಕಣ್ಣು ಹೇಳುತ್ತೆ, ನಾನು ಎಷ್ಟೇ ದೂರ ಮಾಡಿದರೂ ಮತ್ತೆ ಬರ್ತೀಯ ಅನ್ನೋ ನಂಬಿಕೆಯಿಂದ. ಹಾಲಿನ ಆಯಸ್ಸು ಒಂದು ದಿನ, ಮೊಸರಿನ ಆಯಸ್ಸು 2 ದಿನ, ಬೆಣ್ಣೆಯ ಆಯಸ್ಸು 3 ದಿನ. ಆದರೆ ತುಪ್ಪ ದೀರ್ಘ ಆಯಸ್ಸನ್ನು ಹೊಂದಿದೆ. ಒಂದು ದಿನದಲ್ಲಿ ಹಾಳಾಗುವ ಹಾಲಿನಲ್ಲಿ ಚಿರಕಾಲ ಉಳಿಯುವ ತುಪ್ಪ ಅಡಗಿದೆ. ಹಾಗೆ ನಮ್ಮಲ್ಲಿ ಅನಂತ ಶಕ್ತಿಗಳು ಅಡಗಿವೆ. ಅದಕ್ಕೆ ಸ್ವಲ್ಪ ಜ್ಞಾನ, ಆಲೋಚನೆಯ ಜೊತೆ ಕೂಡಿಸಿದರೆ ಉತ್ತಮ ವ್ಯಕ್ತಿ ಮತ್ತು ಶಕ್ತಿಯಾಗಿ ಮೂಡಬಹುದು. ಹಣ ಇದ್ದರೆ ವೈರಿಗಳು ಹೆಚ್ಚಾಗುತ್ತಾರೆ, ಹಣ ಇಲ್ಲದಿದ್ದರೆ ಇದ್ದವರೇ ನಮ್ಮವರೇ ವೈರಿಗಳಾಗುತ್ತಾರೆ. ನೀನು ಯಾವುದೇ ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಕೆಲವು ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡು. ನಿನ್ನನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳಿಸಿಕೊಳ್ಳುತ್ತಾರೆ. ನೀನು ಅದೃಷ್ಟಶಾಲಿಯಾದರೆ ಇದನ್ನೆಲ್ಲ ನೀನು ಕಾದು ನೋಡುವೆ. ಕತ್ತಲು ದೊಡ್ಡದು, ಅದನ್ನು ಓಡಿಸುವ ದೀಪ ಚಿಕ್ಕದು. ಜಗತ್ತಿನಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಾಣುವುದು ಗಡಿಯಾರ ಮಾತ್ರ. ಬಡವರಿಗೂ ಒಂದೇ, ಶ್ರೀಮಂತರಿಗೂ ಒಂದೇ, ಯಾರಿಗೂ ನಿಲ್ಲುವುದಿಲ್ಲ. ಜೀವನದಲ್ಲಿ ಒಳ್ಳೆಯ ನೆನಪುಗಳನ್ನು ನೆನಪಿಡಬೇಕು, ಕೆಲವು ವಿಷಯಗಳನ್ನು ಬರೆದಿಡಬೇಕು, ಇನ್ನೂ ಕೆಲವು ವಿಷಯಗಳನ್ನು ಮರೆತು ಬಿಡಬೇಕು. ಇಷ್ಟೇ ಜೀವನ. ಕಲ್ಲು ಹೃದಯ ಇರುವವರನ್ನು ಬದಲಾಯಿಸಬಹುದು, ಆದರೆ ಕೊಳಕು ಮನಸ್ಸು ಇರುವವರನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಬಡತನ ಮನುಷ್ಯನಿಗಿರಬೇಕೇ ಹೊರತು ಮನಸ್ಸಿಗಿರಬಾರ್ದು. ಅದೇ ಶ್ರೀಮಂತಿಕೆ ಮನಸ್ಸಿಗೆ ಇರಬೇಕೇ ಹೊರತು ಮನುಷ್ಯನಿಗಿರಬಾರದು. ಸಮಸ್ಯೆ ಸೃಷ್ಟಿಸೋ 1000 ಮಂದಿ ಬಂದರೂ ಭರವಸೆ ಅನ್ನೋ ಒಬ್ಬ ಗುರು ಜೊತೆ ಇದ್ದರೆ ಸಾಕು. ಗೆಳೆತನ ಅನ್ನೋದು ಕಹಿಗೂ ಕಣ್ಣಿಗೂ ಇರೋ ಸಂಬಂಧ ಥರ ಇರಬೇಕು. ಕೈಗೆ ಪೆಟ್ಟಾದರೆ ಕಣ್ಣು ಅಳುತ್ತದೆ, ಕಣ್ಣು ಅಳುತ್ತಿದ್ದರೆ ಕಹಿ ಕಣ್ಣೀರನ್ನು ಹೊರಿಸುತ್ತದೆ. ಇದೇ ಅಲ್ವಾ ನಿಜವಾದ ಸ್ನೇಹ.
ನನ್ನ ವಸ್ತುವನ್ನು ಯಾರಿಗೂ ಬಿಟ್ಟು ಕೊಡಲ್ಲ. ನನಗೆ ಸೇರದೇ ಇರುವ ವಸ್ತುಗಳ ಮೇಲೆ ಯಾವತ್ತೂ ಆಸೆ ಪಡಲ್ಲ. ತಿಂದಿದ್ದು ಹೊಟ್ಟೆಯಲ್ಲಿರುವುದಿಲ್ಲ, ಆದರೆ ಅಂದಿದ್ದು ಮನಸ್ಸಿನಲ್ಲಿ ಉಳಿಯುತ್ತದೆ. ಅದಕ್ಕೆ ಒಂದು ಮಾತು ಆಡುವ ಮುಂಚೆ ಯೋಚಿಸಬೇಕು. ನಿರಂತರವಾಗಿ ಒಳ್ಳೆಯ ಕೆಲಸ ಮಾಡುತ್ತಲೇ ಕೆಲವರು ನಮ್ಮನ್ನು ಗೌರವಿಸುತ್ತಾರೆ ಅಥವಾ ಅವಮಾನಿಸುತ್ತಾರೆ, ಆದರೆ ದೇವರು ಖಂಡಿತ ನಿಮ್ಮನ್ನು ಗೌರವಿಸುತ್ತಾನೆ. ನಿಧಾನವಾಗಿ ಬೆಳೆಯುವವರನ್ನು ನೋಡಿ ನಗಬೇಡಿ, ಏಕೆಂದರೆ ಓಡುವ ಮೊಲಕ್ಕಿಂತ ಆಮೆಗೆ ಆಯಸ್ಸು ಜಾಸ್ತಿ. ಹಣೆ ಬರದಲ್ಲಿ ಜೀವನವಿಲ್ಲ, ಆದರೆ ಹಣೆಯ ಬೆವರಿನಲ್ಲಿ ಜೀವನವಿದೆ. ಜೀವ ನಮ್ಮನ್ನು ಕೇಳುವುದಿಲ್ಲ, ಯಾವಾಗ ಬೇಕಾದರೂ ಹಾರಿ ಹೋಗುತ್ತದೆ. ಆದರೆ ಜೀವನ ನಮ್ಮ ಮಾತನ್ನು ಕೇಳುತ್ತದೆ, ಹೇಗೆ ಬೇಕಾದರೂ ರೂಪಿಸಿಕೊಳ್ಳಬಹುದು. ಶ್ರಮಕ್ಕೆ ಇನ್ನೊಂದು ಹೆಸರೇ ಇರುವೆ. ಶ್ರಮ ಪಡದೇ ಇದ್ದರೆ ನೀ ಇದ್ದಲ್ಲೇ ಇರುವೆ. ಬದುಕಿನ ಕೊನೆ ಹಂತವರೆಗೂ ಸಮಸ್ಯೆಗಳು ಕಾಡುತ್ತಲೇ ಇರುತ್ತವೆ. ಅವುಗಳಿಗೆ ತಾಳ್ಮೆ, ದುಡಿಮೆ ಎಂಬ ಆಯುಧಗಳನ್ನು ಬಳಸಬೇಕು. ನೀರಿಲ್ಲದ ಬಾವಿ, ದುಡ್ಡಿಲ್ಲದ ಮನುಷ್ಯ ಎರಡೂ ಒಂದೇ, ಯಾರೂ ಹತ್ತಿರ ಬರಲ್ಲ. ಜನರು ಹಣವನ್ನು ಮಾತ್ರ ಭದ್ರವಾಗಿ ಗಟ್ಟಿಯಾಗಿ ಇಟ್ಟುಕೊಳ್ಳುತ್ತಾರೆ ಹೊರತು ಪ್ರೀತಿ ಸಂಬಂಧಗಳನ್ನಲ್ಲ. ವಟವಟನೆ ಮಾತನಾಡುವವರ ಮನಸ್ಸು ತೆರೆದಿಟ್ಟ ಪುಸ್ತಕದಂತೆ, ಅಲ್ಲಿ ಏನನ್ನೂ ಮುಚ್ಚಿಡಲು ಸಾಧ್ಯವಿಲ್ಲ. ಆಡುವ ಮಾತಿನಲ್ಲೇ ಹೃದಯ ಭಾರವನ್ನು ಕಡಿಮೆ ಮಾಡಿಕೊಳ್ಳುವ ಮನಸ್ಥಿತಿ ಉಳ್ಳವರು. ಬಟ್ಟೆಯನ್ನು ಅಳತೆ ಮಾಡುವುದಾದರೆ ಬಟ್ಟೆಯನ್ನು ನೋಡಿ ಮನುಷ್ಯನನ್ನು ಅಳೆಯಬೇಡಿ. ಮನುಷ್ಯನಿಗೆ ಹಣವಿಲ್ಲದಿದ್ದರೂ ಅವನದೇ ಆದ ಸ್ವಾಭಿಮಾನ ಗುಣವಿರುತ್ತದೆ. ಸಂಪತ್ತಿನ ಬೆಲೆಯೇ ಬೇರೆ, ಸಂಸ್ಕಾರದ ಬೆಲೆಯೇ ಬೇರೆ. ಮನುಷ್ಯರನ್ನು ನಂಬಿ ಬಾಳಬೇಡಿ, ಬೇಗ ಸಾಯುತ್ತೀರಿ. ದೇವರನ್ನು ನಂಬಿ ಬಾಳಿ, ಸತ್ತರೂ ಅಮರರಾಗುತ್ತೀರಿ. ಚೆನ್ನಾಗಿರೋ ಕನ್ನಡಿಯಲ್ಲಿ ಒಬ್ಬರ ಸುಂದರ ಮುಖ ಕಾಣೋದು ಸಹಜ. ಹಾಗೆ ಒಡೆದಿರೋ ಕನ್ನಡಿಯಲ್ಲಿ ಅವರ ಹತ್ತಾರು ಮುಖ ಕಾಣುವುದು ಸತ್ಯ. ನಮ್ಮ ಪಾಡಿಗೆ ನಾವಿದ್ದಷ್ಟು ನೆಮ್ಮದಿ ಜಾಸ್ತಿ, ನಮ್ಮವರು ಅಂತ ಹೋದಷ್ಟು ನೋವೇ ಜಾಸ್ತಿ.